ಈಗ ಬಾಳು ಬೆಳಗುಂದಿ ಅಂದ್ರೆ ಮಲಾಶ್ರೀ ಅವರ ಯಜಮಾನ್ರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನು ಹಾಡ್ತಿದ್ದಾರೆ ಡಂಟ್ರಿತ್ ಹಾಡಿ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ ಏ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ நான் மை மறுத்து வந்த நீ நக பாட நோடீவரீங்க விடலி ஆக நம்ப கெம்பது கெம்ப நகலோரி பள்ளி நோடபாட நாரி ந மை மறுத்து வந்த ನೀ ನಗ ನನ್ನ ನೋಡಿ ಸಖತ್ ಅಲ್ಲೋಗಿ ಜಡ್ಜ್ಜ ಸತ್ರ ಮೆಡಲಿಸ್ಕೊಳ್ಳಿ ಸಾರ್ ಕಂಗ್ರಾಜುಲೇಷನ್ ಗಲಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷತುಳ ಹೌದು ಮಾವ ಅಂದರ ಮುತ್ಯ ಎತ್ತ ಹೊಡಿತನ ಸೀಳ